ಯತ್ನಾಳು ಭಾಷಣ ಅಷ್ಟು ದ್ವೇಷಿ ಇಲ್ಲ ಅಂದಾಗ ಇಲ್ಲ ಅಂದ್ರೆ ನಾ ಅವ್ರಿಗೆ ಅಭಿನಂದಿಸ್ತೀನಿ ಯಾಕಂದ್ರೆ ಒಬ್ಬರೇ ಕಾಂಗ್ರೆಸ್ನಾಗ ತಿಳ್ಕೊಂಡಾರ ನಮ್ಮ ಜಿಲ್ಲು ಜಿಲ್ಲಾ ಉಸ್ತುವಾರಿಗಳಿಗಿಂತ ಹೆಚ್ಚು ತಿಳ್ಕೊಂಡಾರಂದ್ರೆ ಅವ್ರಿಗೆ ಅಭಿನಂದನೆ ಪಾಪ ನಮ್ಮ ಜಿಲ್ಲಾ ಉಸ್ತುವಾರಿ ಭಾಳ ತ್ರಾಸಾಗ್ತೈತಿ ತೊಂದರೆ ಆಗ್ತೈತಿ ರಾಮಲಿಂಗಾರೆಡ್ಡಿ ಅವರು ಒಬ್ಬ ಅನುಭವಿ ಒಬ್ಬ ಒಳ್ಳೆ ರಾಜಕಾರಣಿ ಆ ಪಕ್ಷ ಬಂಗಡೆ ಬೇರೆ ಅವ್ರ ಹಬ್ತ ಒಬ್ಬ ಹೃದಯವಂತ ರಾಜಕಾರಣಿ ಡೀಸೆಂಟಾಗಿ ಅವರು ಅಲ್ಲಿ ನಾವು ನೋಡ್ತೀನಿ ವಿಧಾನಸಭೆಯಲ್ಲಿ ಸಲ ನಮ್ಗೆ ಅವ್ರಿಗೆ ಘರ್ಷಣೆ ಆಗ್ತಾ ಆದರೆ ಅವರು ಒಬ್ಬ ಪಕ್ಷಾತೀತವಾಗಿ ಕೆಲಸ ಮಾಡಬೇಕು ಒಬ್ಬ ಸಚಿವರಾಗಿ ಹೇಗಿರ್ಬೇಕು ಅನ್ನೋಂಥ ಇದು ಅದ ಅದಕ್ಕೆ ಹೇಳಿದ್ದಕ್ಕೆ ದ್ವೇಷ ಭಾಷಣೆ ಅನ್ನೋ ಎಲ್ಲಿಂದ ಪ್ರಾರಂಭ ಆಗ್ತೈತೆ ಅಲ್ಲಿಂದ ಅವ್ರನ್ನ ಒದ್ದ್ರಲ್ಲಿ ಒದ್ದು ಹೊರಗೆ ಹಾಕ್ಬೇಕು ಒಳಗೆ ಯಾರನ್ನ ಪಾಕಿಸ್ತಾನ ಪರವಾಗಿ ಮಾತಾಡೋರನ್ನ ಅವರು ದ್ವೇಷ ಅಲ್ಲಿ ಅಲ್ಲಿ ಅವ್ರು ಪಾಕಿಸ್ತಾನ ಚಲೋ ಅಂದ್ಮ್ಯಾಗ ನಾವು ಬೇಯಬೇಕಲ್ಲ ಮಕ್ಕಳಿಗೆ ಭಾಷಣ ಎಲ್ಲಿ ಚಲೋ ಆಗ್ತದೆ ನಮ್ಮ ದೇಶದ ಅನ್ನತಿಯೊಂದು ಪಾಕಿಸ್ತಾನ ಪರವಾಗಿ ಮಾತಾಡಿದಾಗ ಭಯೋತ್ಪಾದಕರ್ಯಾರು ಹಿಂದುಗಳ ಅವರೇ ಮಾಡೋರೇ ಅವರೇ ಬೆಂಕಿ ಹಚ್ಚೋರು ಅವರೇ ಬಾಂಬ್ ಹಾಕೋರು ಅವರೇ ನಾ ಅದಕ್ಕೆ ನಾವು ಬೈಬೇಕಾಗ್ತದೆ ರಾಜ್ಯಸಭಾ ಚುನಾವಣೆಯಲ್ಲಿ ವಿಧಾನಸಭೆ ಒಳಗೆ ಪಾಕಿಸ್ತಾನ ಜನ ಬಂದರು ಒಂಥರ ತಾಯಿಗಣ್ಣ ಮಕ್ಕಳು ಹೇಳಬೇಕಾಗ್ತದೆ ಇದು ದ್ವೇಷ ಆಗೋದಿಲ್ಲ ಇದು ದೇಶ ಪ್ರೀತಿ ಆಗ್ತದೆ ಕೆಲವೊಂದು ಹಲ್ಕಟ್ಟ ಶಬ್ದ ಇರ್ಬೋದು ಆದ್ರೆ ದೇಶ ಪ್ರೇಮ ಅದರಲ್ಲಿ ಬಂದ್ಬಿಡ್ತದೆ ಏನು ಮಾಡಬೇಕಾಗಿದೆ ಚೇಂಜಸ್ ಇಲ್ಲ ಅದು ಸಂವಿಧಾನಾತ್ಮಕವಾಗಿ ನಿಲ್ಲೋದಿಲ್ಲ ನಾವು ಅದನ್ನು ಚಾಲೆಂಜ್ ಮಾಡ್ತೀವಿ ಕೋರ್ಟ್ನಲ್ಲಿ ರಾಜ್ಯಪಾಲರಿಗೂ ನಾವು ಮನೆ ಕೊಡ್ತೀವಿ ಈಗಾಗಲೇ ನಮ್ಮ ಮೇನ್ ಏನು ಸಂವಿಧಾನದಲ್ಲೇ ಅವಕಾಶ ಇದೆ ಹತ್ತೊಂಬತ್ತು ಎ ಸ್ಪಷ್ಟವಾಗಿ ಹೇಳ್ತಾರೆ ಅಭಿವ್ಯಕ್ತ ಸ್ವಾತಂತ್ರ್ಯ ವಾಕ್ ಸ್ವಾತಂತ್ರ್ಯ ಕಸ್ಕೊಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಅದನ್ನು ನಾವು ಚಾಲೆಂಜ್ ಮಾಡ್ತೀವಿ ನಾವು ಇದನ್ನು ಸುಪ್ರೀಂ ಕೋರ್ಟ್ವರೆಗೂ ನಾವು ಇದನ್ನು ಇವರು ಗವರ್ನರ್ ಸಹಿಯಾಗಿ ಬರ್ಬೇಕಲ್ಲ ಮೊದಲು ಗವರ್ನರ್ ಇವರು ಸ್ಪಷ್ಟೀಕರಣ ಕೇಳ್ತಾರೆ ಈಗಾಗಲೇ ಸಂವಿಧಾನಾತ್ಮಕವಾಗಿದ್ದಂಥದ್ದನ್ನು ಮತ್ತೆ ಯಾಕೆ ನೀವು ಇದನ್ನು ಓವರ್ಲ್ಯಾಪ್ ಯಾಕೆ ಮಾಡ್ಲಾಕತ್ತೀರ ಇವ್ರು ಏನು ಹೇಳ್ತಾರೆ ನಾ ಸಂವಿಧಾನ ಬಿ ಜೆ ಪಿಯವರು ಸಂವಿಧಾನ ತಿದ್ದುಪಡಿ ಇವ್ರು ಮಾಡ್ಲಿಕ್ಕತ್ತಾರೆ ನಾವಲ್ಲ ಹಾಂ ತಿದ್ದುಪಡಿ ಸಂವಿಧಾನಕ್ಕೆ ಅಪಮಾನ ಮಾಡ್ದಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದು ಸಂವಿಧಾನಕ್ಕೆ ಅಪಮಾನ ಮಾಡ್ಲಾಕತ್ತಾರೆ ಈಗ ನೋಡಿ ನಾನು ನಿನ್ನೆ ಅವ್ರ ಹಂಗೆ ರಾಹುಲ್ ಗಾಂಧಿ ಹಂಗೆ ಸಂವಿಧಾನ ಬುಕ್ಕ ಹಿಡ್ದೆ ಮಾತಾಡಿನಿ ನಾನು ಮ್ಯ ಮೇಲೆ ಮೇಲೆ ರಾಹುಲ್ ಗಾಂಧಿ ಒಳಗೆ ಏನು ಬರ್ದಾರೋ ಗೊತ್ತಿಲ್ಲ ಅವ್ನಿರೋ ಬಿಟ್ಟು ಬರೋದಿಲ್ಲ ಅವ್ನು ಹಿಡ್ದಾನಂದ್ರೆ ನಾವು ಸ್ವಲ್ಪ ಕಲ್ತವ್ರೆ ನಾ ಹಿಡಿದಿದ್ದಕ್ಕೆ ಸ್ವಲ್ಪ ಹ್ಯಾಲ್ಯೂ ಇವು ಅವ್ನಿಗೆ ಗೊತ್ತಿಲ್ಲ ಅವ್ರು ಹೇಳಿದ್ರ ಸಿದ್ದರಾಮಯ್ಯ ಅವರು ಇದ್ರೊಳಗೆ ಏನಿದೆ ಗೊತ್ತೇನಿದೆ ಆತಳೆ ನಾನು ಕೇಳಿದ ಏನಾಯಿತು ಓದ್ರೆ ಓದ್ಲಿಕ್ಕೆ ಬರಲಿಲ್ಲ ಸಿದ್ದರಾಮಯ್ಯ ಅಂದ್ರೆ ನಿಮಗೂ ಸಂದೇ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ನಿಮ್ಮ ಹಿಂದೆ ಕೂತ ಸಕ್ರಿಯ ಮಂತ್ರಿಗೂ ಗೊತ್ತಿಲ್ಲ